ನವಲಗುಂದ ವಿಧಾನಸಭಾ ಕ್ಷೇತ್ರದ ಅಣ್ಣಿಗೇರಿ ತಾಲೂಕು ಹಳ್ಳಿಕೆರೆ ಗ್ರಾಮದ ಶ್ರೀ ಸಹಜಾನಂದ ಮಹಾರಾಜರ ಸಪ್ತಾಹ ಕಾರ್ಯಕ್ರಮ ದಿನಾಂಕ 15-11-2024ರಿಂದ 19-11-2024ರವರೆಗೆ ಜರುಗಿತು. ಪ್ರತಿದಿನ ಸಂಪ್ರದಾಯದಂತೆ ಕಾಕಡಾರತಿ, ಮುಂಜಾನೆ ಹಾಗೂ ಮಧ್ಯಾಹ್ನ ಭಜನೆ ಕಾರ್ಯಕ್ರಮ, ಬಾರ ಆಭಂಗ, ದಾಸಬೋಧ, ಜ್ಞಾನ ಜಾಗರಣೆ ನಡೆದವು. 5 ದಿನಗಳ ಕಾಲ ವಿಶೇಷ ಬಸ್ ಸೌಲಭ್ಯ ಕಲ್ಪಿಸಿದ ನವಲಗುಂದ ಹಾಗೂ ಅಣ್ಣಿಗೇರಿ ಘಟಕದ ವ್ಯವಸ್ಥಾಪಕರು, ಚಾಲಕರು ಹಾಗೂ ನಿರ್ವಾಹಕರಿಗೆ ಗ್ರಾಮಸ್ಥರೆಲ್ಲರೂ ಅಭಿನಂದನೆಯನ್ನ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಸ್ಥ ಪ್ರಕಾಶ್ ಲಕ್ಕುಂಡಿ, ಸಹಜಾನಂದ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಮಹಾರಾಜರ ಮಾರ್ಗದರ್ಶನದಲ್ಲಿ ಗ್ರಾಮಸ್ಥರು ನಡೆಸುತ್ತಿದ್ದು, ಸ್ವಾಮಿಗಳು ಹೇಳಿದಂತೆ ಹೊಲದಲ್ಲಿ ಉಳುಮೆ ಮಾಡುತ್ತೇವೆ. ನಮ್ಮ ಗ್ರಾಮಕ್ಕೆ ಸ್ವಾಮಿಗಳು ಬರುವುದು ನಮ್ಮ ಪುಣ್ಯ ಎಂದು ಹೇಳಿದ್ದಾರೆ. Rajesab Shirkol, NKS TV4 news, Navalgund.
John ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆಯ ಅಂಗವಾಗಿ ಈ ಸಮಾರಂಭವನ್ನು ನಾವು 16 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೇವೆ. ಇಲ್ಲಿ ಏನಪ್ಪ ಅಂತಂದ್ರೆ, ನಮ್ಮ ಇಂಚಗಿರಿ ಸಂಪ್ರದಾಯದ ಗುರುಗಳಾದಂಥ ಅದೃಶ್ಯ ಕಾಡು ಸಿದ್ದೇಶ್ವರು ಗಣ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ನಡೆಸ್ತೇವೆ. ಆಮೇಲೆ ಪ್ರತಿನಿತ್ಯ ಬೆಳಗಿನ ಕಾಕಡಾರತಿ, ಮಧ್ಯಾಹ್ನ ಭಜನೆ, ಆಮೇಲೆ ಸಾಯಂಕಾಲ ಭಜನೆ, ಬಾರಾಭಂಗ, ರಾತ್ರಿ ಜಾಗರಣೆ, ಈ ಎಲ್ಲ ಕಾರ್ಯಕ್ರಮವನ್ನು ನಾವು ಸತತವಾಗಿ ನಡೆಸ್ಕೊಂಡು ಬರ್ತಾಯಿದ್ದೇವೆ. ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಅಪ್ಪ ಅವರು ನಮ್ಮ ಊರಿಗೆ ಬರೋದು ನಮ್ಮ ಗ್ರಾಮಸ್ಥರ ಒಂದು ಪುಣ್ಯ. ಆ ಕಾರಣದಿಂದ ನಾವು ಅಪ್ಪ ಅವ್ರಿಗೆ ಭಾಳ ಅಂದ್ರೆ ಭಾಳ ಒಂದು ಗೌರವ.
ಜಾತ್ರಾ ವಿಶೇಷತೆ.
ವಿಶೇಷತೆ ಏನಂತಂದರೆ, ನಾವು ರೈತರ ಮಕ್ಕಳು. ಅವರಿಗೆ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ರೈತಾಪಿ ಬಗ್ಗೆ ಭಾಳ ಆಸಕ್ತಿ. ನಾವು ಈ ರೈತಾಪಿ ಮಾಡುವುದರಿಂದ ಈ ಅಪ್ಪ ಅವರ ಒಂದು ಅನುಕೂಲತೆ ನಮಗಾಗಲಿ, ಆಮೇಲೆ ನಮ್ಮ ಭೂಮಿ ಒಳಗೆ ಬೆಳೆಯುವಂಥ ಎಲ್ಲ ಬೆಳೆಗಳು ಸಮೃದ್ಧವಾಗಿ ಬೆಳೀಲಿ ಅಂಥೇಳಿ ನಾವು ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಈ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿರ್ತೇವೆ. ಮತ್ತು ಏನು ವಿಶೇಷ ಏನಂತಂದರೆ, ನಮ್ಮ ಯಾವುದೇ ಬೆಳೆ ಈ ಥರ ಬೆಳಿಬೇಕಂತೇಳಿ ನಮ್ಗೆ ಅಪ್ಪ ಅವರು ಒಂದು ಸಲಹೆ ಸಹಕಾರವನ್ನು ಕೊಟ್ಟಿರ್ತಾರೆ. ಆ ಪ್ರಕಾರ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಕಾಶ್ ಲಕ್ಕುಂಡಿ.